ಕೋಟ್ಯಾಂತರ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಿದ್ದಾರೆ. ಸಾಲವನ್ನ ಮರುಪಾವತಿ ಮಾಡಿರ್ತಕ್ಕಂಥ ರೈತರಿಗೆ 6 ತಿಂಗಳಾದ್ರೂ ಸಹ ಇವತ್ತು ಸಾಲವನ್ನ ಕೊಡ್ತಾ ಇಲ್ಲ. ನಮ್ಮ ರೈತರು ನೀವು ಸಾಲವನ್ನ ಮರುಪಾವತಿಯನ್ನ ಮಾಡಿದಂಥವ್ರಿಗೆ ಸಾಲವನ್ನ ಕೊಡದೇ ಇದ್ರೆ ಎಲ್ಲಿಗೋಗ್ಬೇಕು ಅವರು? ಇವತ್ತು ಅವ್ರಿಗೆ ರೈತರು ಬೇಕಾಗಿಲ್ಲ, ಸಹಕಾರ ಸಂಘಗಳು ಉಳಿತಕ್ಕಂಥದ್ದು ಬೇಕಾಗಿಲ್ಲ, ಸಹಕಾರ ಸಂಘಗಳನ್ನ ಹಾಳು ಮಾಡಬೇಕು. DCC bank ದಿವಾಳಿ ಆಗಿದೆ, ಜೊತೆಗೆ ಪಕ್ಷಪಾತ ಇದರಲ್ಲಿ ಕಾಂಗ್ರೆಸ್ನವರು, ಬಿಜೆಪಿಯವರು, ಜನತಾದಳದವರು ಅಲ್ಲೂ ವಿಂಗಡಣೆ. ಇವತ್ತು ರೈತರು ಸಹ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ನಡೀತಾ ಇದೆ. ಸಹಕಾರ ಸಂಘಗಳ ಚುನಾವಣೆ ಯಾಕೆ ನಡೆಸಬಾರ್ದು ನೀವು? ಅಲ್ಲಿ ಹರೀಶ್ ಗೌಡ ಬರಬಾರ್ದು. ನಾನು DCC bank ಒಳಗಡೆ ಬರ್ದೇ ಇದ್ರು ಪರವಾಗಿಲ್ಲ, ದಯಮಾಡಿ ನಮ್ಮ ರೈತರಿಗೆ ಅನ್ಯಾಯ ಮಾಡಬೇಡಿ ಎಂದು ನಮ್ಮ Hunsur ತಾಲೂಕಿನ ಸಹಕಾರ ಸಂಘಗಳಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯದ ವಿರುದ್ಧ ನಮ್ಮ ರೈತರು, ಸಹಕಾರಿಗಳು ಎಲ್ಲರೂ ಸೇರಿ ಇಂದು DCC ಬ್ಯಾಂಕ್ಗೆ ಮುತ್ತಿಗೆ ಹಾಕ್ತಕ್ಕಂಥದ್ದು, ಪ್ರತಿಭಟನೆ ಆಗ್ತಕ್ಕಂಥದ್ದನ್ನ ಮಾಡಿದ್ದೇವೆ. Hunsur ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ನಮ್ಮ Mysuru ಮತ್ತು ಚಾಮರಾಜನಗರ ಎರಡೂ ಜಿಲ್ಲೆಗಳಲ್ಲೂ ಸಹ ಈ ಒಂದು ಅನ್ಯಾಯ ನಡೀತಾ ಇದೆ. ನಮ್ಮ Hunsur ತಾಲೂಕಿನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು, ಧರ್ಮಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಅನಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಹೆಗ್ಗಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಹೀಗೆ ಹಲವಾರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ನಮ್ಮ ರೈತರು ಕಳೆದ 6 ತಿಂಗಳ ಹಿಂದೆ ಕೋಟ್ಯಾಂತರ ರೂಪಾಯಿ ಸಾಲವನ್ನ ಮರುಪಾವತಿ ಮಾಡಿದ್ದಾರೆ. ಸಾಲವನ್ನ ಮರುಪಾವತಿ ಮಾಡಿರ್ತಕ್ಕಂಥ ರೈತರಿಗೆ 6 ತಿಂಗಳಾದ್ರೂ ಸಹ ಇವತ್ತು ಸಾಲವನ್ನ ಕೊಡ್ತಾ ಇಲ್ಲ. ರೈತರು ಇವತ್ತು ಸಾಲವನ್ನ ಮರುಪಾವತಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಕಷ್ಟದಲ್ಲಿ ಮರುಪಾವತಿಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಮೈಕ್ರೋ ಫೈನಾನ್ಸ್ ವಿರುದ್ಧ ಇವತ್ತು ದೊಡ್ಡ ಒಂದು ಕಾಯ್ದೆನೆ ತಂದಿದ್ದೀರಾ. ನಮ್ಮ ರೈತರು ನೀವು ಸಾಲವನ್ನ ಮರುಪಾವತಿಯನ್ನ ಮಾಡಿದಂಥವ್ರಿಗೆ ಸಾಲವನ್ನ ಕೊಡದೇ ಇದ್ರೆ ಎಲ್ಲಿಗೋಗ್ಬೇಕು ಅವರು? 2%, 3%, 5% ಸಾಲ ಇಸ್ಕೊಬಂದು ಸಾಲ ಮರುಪಾವತಿ ಮಾಡ್ತಾ ಇದ್ದಾರೆ. ಇವತ್ತು 5 ತಿಂಗಳಾಯ್ತು, 6 ತಿಂಗಳಾಯ್ತು, ನೀವು ಸಾಲವನ್ನ ಕೊಡ್ತಾ ಇಲ್ಲ. ನಾನು Hunsur ತಾಲೂಕಿನ ಶಾಸಕನಾಗಿ, ಒಬ್ಬ ಕಿರಿಯ ಸಹಕಾರಿಯಾಗಿ, ಈ DCC ಬ್ಯಾಂಕ್ನ ಮಾಜಿ ಅಧ್ಯಕ್ಷನಾಗಿ ಎಲ್ಲ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇನೆ. ದಯಮಾಡಿ ರೈತರಿಗೆ ಅನ್ಯಾಯ ಮಾಡಬೇಡಿ, ಸಾಲವನ್ನ ಯಾರು ಮರುಪಾವತಿಯನ್ನ ಮಾಡಿದರೆ ಅವ್ರಿಗೆ ದಯಮಾಡಿ ಸಾಲವನ್ನ ಬೇಗ ರಿಲೀಸ್ ಮಾಡಿ ಅಂತಕ್ಕಂಥ ಮನವಿಯನ್ನ ನಮ್ಮೆಲ್ಲ ಅಧಿಕಾರಿಗಳ ಜೊತೆ ನಾವು ಚರ್ಚೆಯನ್ನ ಮಾಡಿದೆ. ಹಲವಾರು ಬಾರಿ ಚರ್ಚೆಯನ್ನ ಮಾಡಿದ್ರು ಅದು ಯಾವುದೂ ಸಹ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅಧಿಕಾರಿಗಳು. ಅವರ ಸ್ವೇಚ್ಛಾಚಾರ ಯಾರ ಆದೇಶದ ಮೇಲೆ ನಡೀತಾ ಇದ್ದಾರೋ ಗೊತ್ತಿಲ್ಲ.
ಇವತ್ತು ಅವ್ರಿಗೆ ರೈತರು ಬೇಕಾಗಿಲ್ಲ, ಸಹಕಾರ ಸಂಘಗಳು ಉಳಿತಕ್ಕಂಥದ್ದು ಬೇಕಾಗಿಲ್ಲ, ಸಹಕಾರ ಸಂಘಗಳನ್ನ ಹಾಳು ಮಾಡಬೇಕು. ನಮ್ಮ Hunsur ತಾಲೂಕಿನಲ್ಲಿ ರೈತರು ಇವತ್ತು ಕೋಟ್ಯಾಂತರ ರೂಪಾಯಿ ಮರುಪಾವತಿ ಮಾಡಿದ್ದಾರೆ. ಮರುಪಾವತಿ ಮಾಡಿದ್ರು ನೀವು ಸಾಲವನ್ನೇ ಕಟ್ಟಿಲ್ಲ ಅಂತಕ್ಕಂಥ ನೋಟಿಸನ್ನ ಮತ್ತೊಮ್ಮೆ ರೈತರಿಗೆ ಕೊಡ್ತಾ ಇದ್ದಾರೆ. ರೈತರು ಎಲ್ಲಿಗೆ ಹೋಗ್ಬೇಕು? ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ ಅಂತಕ್ಕಂಥ ವಿಚಾರ ನಾವು ದಿನನಿತ್ಯ ನೋಡ್ತಾ ಇದ್ದೀವಿ. ಈ ರೀತಿ ಆದ್ರೆ ಸಾಲವನ್ನ ಏನು 1 ಲಕ್ಷ, 2 ಲಕ್ಷ, 3 ಲಕ್ಷ ಮರುಪಾವತಿ ಮಾಡಿದ್ದಾರೆ, ಅವ್ರಿಗೆ ಪುನಃ ನಿಮ್ಮ ಬ್ಯಾಂಕಿಂದ ಸಾಲವನ್ನ ಕಟ್ಟಬೇಕು ಅಂತಕ್ಕಂಥ ನೋಟಿಸನ್ನ DCC ಬ್ಯಾಂಕಿಂದ ಕೊಡೋದೇ ಆದ್ರೆ ರೈತರು ಸಾಲವನ್ನು ಯಾಕೆ ಕಟ್ಟಬೇಕು? ಸಾಲವನ್ನ ಕಟ್ಟಿರ್ತಕ್ಕಂಥ ರೈತರಿಗೆ ನೋಟಿಸ್ ಜಾರಿ ಮಾಡ್ತಾ ಇದ್ದೀರಿ ಇವತ್ತು. ಅದನ್ನ ಚರ್ಚೆ ಮಾಡ್ಬೇಕಲ್ವಾ, ತನಿಖೆ ಮಾಡಿಸ್ಬೇಕಲ್ವಾ? ಒಂದು ವರ್ಷಗಟ್ಟಲೆ ಆಯ್ತು ರೈತರಿಗೆ ಸಾಲವನ್ನ ಕಟ್ಟಿರ್ತಕ್ಕಂಥ ಅನುಗೂಡ ಸೊಸೈಟಿಯಲ್ಲಿ ಸಾಲವನ್ನ ಕಟ್ಟಿರ್ತಕ್ಕಂಥ ರೈತರಿಗೆ ನೋಟಿಸ್ ಜಾರಿ ಮಾಡ್ತಾ ಇದ್ದೀರಿ. ಏನ್ ಮಾಡ್ಬೇಕು ರೈತರು? ಧರ್ಮಾಪುರ ಸೊಸೈಟಿಲಿ 6 ತಿಂಗಳಾಗಿದೆ ಸಾಲ ಕಟ್ಟಿ, ಸಾಲ ಕೊಡ್ತಾ ಇಲ್ಲ. ಇವತ್ತು ನಾನು ಹಲವಾರು ಬಾರಿ ಚರ್ಚೆಯನ್ನ ಮಾಡಿದ್ದೇನೆ. ರೈತರಿಗೆ ಇವತ್ತು ಅನ್ಯಾಯ ಯಾಕೆ ಮಾಡಬೇಕು ಅಂತಕ್ಕಂಥದ್ದು ಸಹ ನಾನು ಚರ್ಚೆ ಮಾಡಿದ್ದೇನೆ ಅವ್ರ ಜೊತೆ, ಯಾಕೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನ, ಯಾಕೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದ ಕಾರಣವನ್ನು ಸಹ ಕೊಡ್ತಾ ಇಲ್ಲ. ನಿನ್ನೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಲೆಟರ್ ಕೊಟ್ಟ ಮೇಲೆ ನಿನ್ನೆ ರಿಲೀಸ್ ಆರ್ಡರ್ ಕೊಟ್ಕೊಳ್ಸಿದ್ದಾರೆ. ಇವತ್ತು ನಿಮ್ಗೆಲ್ಲ ಕೊಟ್ಟಿದ್ದಾರೆ, ಒಂದಷ್ಟು ಜನಕ್ಕೆ ಕೊಟ್ಟಿರ್ಬೇಕು, ಇಲ್ಲಿ ರಿಲೀಸ್ ಮಾಡಿದೀವಿ ಅಂತಕ್ಕಂಥದ್ದನ್ನ ಕೊಟ್ಟಿದ್ದಾರೆ. ಇವತ್ತು ಏನು ಕೊಡ್ತಾ ಇಲ್ಲ ಅಂತಕ್ಕಂಥದ್ದನ್ನ ಈಗಾಗಲೇ ಹಲವಾರು ಸೊಸೈಟಿಗಳಲ್ಲಿ ದುರುಪಯೋಗ ಆಗಿದೆ. ಆಡಿಟ್ ರಿಪೋರ್ಟ್ ಬಂದಿದೆ, ರೆಸಲ್ಯೂಷನ್ ಮಾಡಿ ಕಳಿಸಿದ್ದಾರೆ ಬೋರ್ಡಲ್ಲಿ, ಇಂಥ CEO ದುರುಪಯೋಗ ಪಡಿಸ್ಕೊಂಡಿದ್ದಾನೆ, ರೈತರ ಹಣ ದುರುಪಯೋಗ ಆಗಿದೆ, ಕ್ರಮ ಕೈಗೊಳ್ಳಿ ಅಂತಕ್ಕಂಥದ್ದು ಸಹ ನಮ್ಮ ರೈತರು, ನಮ್ಮ ಆಡಳಿತ ಮಂಡಳಿಗಳು ಕೊಟ್ಟಿದ್ರು ಸಹ, ಆಡಿಟ್ ರಿಪೋರ್ಟ್ ಇದ್ರೂ ಸಹ ಸ್ಟೇಷನ್ ಅಲ್ಲಿ ಕೊಟ್ರೆ FIR ಆಗಲ್ಲ, ಯಾರಿಗೋ ಕಂಪ್ಲೇಂಟ್ ಕೊಟ್ರೆ ತನಿಖೆ ಆಗಲ್ಲ, ಹತ್ರಕ್ಕೆ ಸೇರ್ಸಲ್ಲ, ರೈತರನ್ನ ಹತ್ರಕ್ಕೆ ಸೇರ್ಸಲ್ಲ, ಆಡಳಿತ ಮಂಡಳಿಯವ್ರನ್ನ ಹತ್ರಕ್ಕೆ ಸೇರ್ಸಲ್ಲ. ಆದ್ರ ವಿರುದ್ಧವಾಗಿ ರೈತರಿಗೆ ನೀವು ಸಾಲ ಕಟ್ಟಿ ಅಂತಕ್ಕಂಥ ನೋಟಿಸ್ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ನನಗನ್ಸುತ್ತೆ DCC bank ದಿವಾಳಿ ಆಗಿದೆ, ರೈತರಿಗೆ ಸಾಲ ಕೊಡದೇ ಇರ್ತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ ಕಳೆದ 1 ವರ್ಷ 1 ತಿಂಗಳ ಅವಧಿಯಲ್ಲಿ DCC bank ದಿವಾಳಿ ಆಗಿದೆ. ಜೊತೆಗೆ ಪಕ್ಷಪಾತ ಇದರಲ್ಲಿ ರೈತರಿಗೂ ಪಕ್ಷ, ರೈತರು ಪಾಪ ಅವ್ರ ಪಾಡ್ಗವರು ಇವತ್ತು ವ್ಯವಸಾಯವನ್ನ ಮಾಡ್ತಕ್ಕಂಥದ್ದಲ್ಲ, ಅವ್ರು ಯಾರು ನೆಮ್ಮದಿಯಾಗಿ ಜೀವನವನ್ನ ಮಾಡಬಾರ್ದು. ಅಲ್ಲೂ ಪಕ್ಷ, ಧರ್ಮಾಪುರಕ್ಕೂ ಪಕ್ಷ, ಅನ್ಗೂಡ್ಗೂ ಪಕ್ಷ, ಹೆಗ್ಗಂದೂರ್ಗೂ ಪಕ್ಷ, ಕಾಂಗ್ರೆಸ್ನವರು, BJPಯವರು, ಜನತಾದಳದವರು, ಅಲ್ಲೂ ವಿಂಗಡಣೆ. ನಾವು ರೈತರಿಗೆ ಭೇದ ಭಾವ ಮಾಡಬಾರ್ದು ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು ಸಹ ಇವತ್ತು ರೈತರನ್ನು ಸಹ ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ಈ ಸರ್ಕಾರದಲ್ಲಿ ನಡೀತಾ ಇದೆ. ಬಹುಶಃ ಇವತ್ತು DCC bank ದಿವಾಳಿ ಅಂತ ಬಂದು ನಿಂತಿದೆ.
100ಕ್ಕೆ 100 ಬೇಕಾದಂಥವ್ರಿಗೆ ಸಾಲ, ಲಂಚವನ್ನ ಕೊಡಬೇಕು. ಸಾಲ ತಗೊಳಕ್ಕೂ ಸಹ ಪ್ರಥಮ ಬಾರಿಗೆ DCC ಬ್ಯಾಂಕ್ನಲ್ಲಿ ರೈತರು ಇವತ್ತು ಸಾಲ ತಗೊಳಕ್ಕೆ, ಇವತ್ತು ಸಾಲ ತೆಗೆದುಕೊಳ್ಳಿಕ್ಕೆ ಇವತ್ತು ಲಂಚವನ್ನ ಕೊಟ್ಟು ಸಾಲವನ್ನ ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ. ಜೊತೆಗೆ ರಾಜಕೀಯ ಒತ್ತಡ, ಇವತ್ತು ಇಲ್ಲೂ ಸಹಕಾರ ಸಂಘದಲ್ಲಿ ಇವತ್ತು ರಾಜಕೀಯ ಒತ್ತಡ, ಸಾಲ ಕೊಡಬೇಡಿ ಸಂಘಕ್ಕೆ ಅಂತ ಯಾರು ಹೇಳಿದಾರೆ ಅಂತಕ್ಕಂಥದ್ದು ಮುಂದಿನ ದಿನಗಳ ಪ್ರಸ್ತಾಪ ಮಾಡ್ತೀನಿ.
ಕಾಂಗ್ರೆಸ್ ರೈತರು, ಬಿಜೆಪಿ ರೈತರು, ಜೆಡಿಎಸ್ ರೈತರು ಅಂತ ಆಗೋಗಿದೆಯಾ ಈಗ?
ಈಗ ಡಿವೈಡ್ ಮಾಡ್ಬಿಟ್ಟಿದ್ದಾರೆ ಅವರು ರೈತರಲ್ಲಿ. ನಾನು ಬಹುಶಃ ಎಲ್ಲೂ ಸಹ ನಾನು ಈ ರೀತಿಯಾದಂಥ ಪರಿಸ್ಥಿತಿ ನಾನು ನೋಡಿಲ್ಲ ಇಲ್ಲಿ ತನಕ. ರೈತರಲ್ಲೂ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಅಂತಕ್ಕಂಥ ನೋಡಿಲ್ಲ ನಾನು. ಇವತ್ತು ಕುಮಾರಣ್ಣ ಅವ್ರು 26,000 ಕೋಟಿ ಸಾಲ ಮನ್ನಾ ಮಾಡಿದ್ರು. 26,000 ಕೋಟಿ ಇವನು ಬಿಜೆಪಿ, ಇವನು ಜನತಾದಳ, ಇವನು ಕಾಂಗ್ರೆಸ್ಸು, ಇವನು ಈ ಜಾತಿ ಆ ಜಾತಿ ಯಾವ್ದನ್ನೂ ಸಹ ನೋಡಿರ್ಲಿಲ್ಲ.
ಇದು ಸಿಎಂ ಅವರ ನಿರ್ದೇಶನ ಅಥವಾ ಸ್ಥಳೀಯ ನಾಯಕರು?
ಇವತ್ತು ನಮಗೆ ಗೊತ್ತಾಗ್ತಿಲ್ಲ, ಮುಖ್ಯಮಂತ್ರಿಗಳ ನಿರ್ದೇಶನವನ್ನ ಕೊಟ್ಟಿದ್ದಾರೋ, ಮಂತ್ರಿಗಳ ನಿರ್ದೇಶನವನ್ನ ಕೊಟ್ಟಿದ್ದಾರೋ. ಬಹುಶಃ ಇವತ್ತು DCC ಬ್ಯಾಂಕ್ನಲ್ಲಿ ಆಡಳಿತಾಧಿಕಾರಿ ಇದ್ದಾರೆ. ಒಬ್ಬ ನಿವೃತ್ತ ಅಧಿಕಾರಿಯನ್ನ ಇವತ್ತು DCC ಬ್ಯಾಂಕ್ನಲ್ಲಿ ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ದಾರೆ. ಅವ್ರಿಗೆ ಯಾರು ಸೂಚನೆ ಕೊಡ್ತಾ ಇದ್ದಾರೆ, ಅವ್ರು ಯಾರ ಮಾತನ್ನ ಕೇಳ್ತಾರೆ ಅಂತಕ್ಕಂಥದ್ದು ಬಹುಶಃ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸರ್ಕಾರ ಏನ್ ಮಾರ್ಗದರ್ಶನವನ್ನ ಕೊಡ್ತಿದ್ದಾರೆ ಅದ್ರಂತೆ ಇವತ್ತು DCC bank ನಡ್ಕೊಳ್ತಾ ಇದೆ. ಒಂದ್ ಕಡೆ DCC ಬ್ಯಾಂಕ್ನಲ್ಲಿ ಅವ್ರು ಹೇಳ್ತಕ್ಕಂಥದ್ದು DCC ಬ್ಯಾಂಕ್ನಲ್ಲಿ ದುಡ್ಡಿಲ್ಲ, DCC bank ದಿವಾಳಿ ಆಗಿದೆ. ಇನ್ನೊಂದ್ ಕಡೆ ಅವ್ರು ಬೇಕಾಗಿರ್ತಕ್ಕಂಥ ಸಂಘಗಳಿಗೆ ಸಾಲವನ್ನ ಕೊಡ್ತಕ್ಕಂಥದ್ದು. ಜೊತೆಗೆ ಇವತ್ತಿಲ್ಲೇ ಬಂದಿದೆ ನೋಟಿಸು. ಈ ರೈತ ರೇವಣ್ಣ ಬಿನ್ ಅಶ್ವತ್ಥರಾವ್ ಅಂತ ಅನುಗೂಡವರು ದುಡ್ಡು ಕಟ್ಟಿರ್ತಕ್ಕಂಥ ರಿಸಿಪ್ಟು ಸಹ ಇಲ್ಲೇ ಇದೆ. ಇಟ್ಕೊಳ್ಳಿ, ಇಲ್ಲಿದೆ ನೋಡಿ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಅನುಗೂಡು 1,60,000 ರಿಸಿಪ್ಟ್ ಕೊಟ್ಟಿದ್ದಾರೆ. ಇದು ಯಾವ ತಿಂಗಳಲ್ಲಿ? 11/9/2024. ರೈತರಿಗೆ ನೋಟಿಸ್ ಕೊಡ್ತಾರೆ ಪುನಃ ಅನುಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ 5/3/2025. ನೀವು 1,60,000 ಪುನಃ ಮರುಪಾವತಿ ಮಾಡಬೇಕು ಅಂತಕ್ಕಂಥದ್ದನ್ನ ಇವತ್ತು ನೋಟಿಸನ್ನ ರೈತರಿಗೆ ಕೊಡ್ತಾ ಇದ್ದಾರೆ. ಇದು ಯಾವ ರೀತಿ ಅಂತಕ್ಕಂಥದ್ದು ನಮ್ ಯಾರಿಗೂ ಸಹ ಗೊತ್ತಾಗ್ತಾ ಇಲ್ಲ. DCC bank ಅಸ್ತಿತ್ವದಲ್ಲಿದೆಯಾ? ನಮ್ಮ ಸಹಕಾರ ಇಲಾಖೆ ಅಸ್ತಿತ್ವದಲ್ಲಿದೆಯಾ? ಇಲ್ಲ ನೀವು ಬೇಕಾದಂಗೆ ಭ್ರಷ್ಟಾಚಾರ ಮಾಡಕ್ಕೆ ಅಧಿಕಾರಿಗಳನ್ನ ಬಿಟ್ಟಿದ್ದೀರಾ? ಜೊತೆಗೆ ಇವತ್ತು ತಾವು ಬೇಕಾಗಿ ಇವತ್ತು ಆಡಳಿತ ಮಂಡಳಿಗಳನ್ನ ಇರ್ತಕ್ಕಂಥ 27 ಸೊಸೈಟಿಗಳ ಪೈಕಿ 12 ಸೊಸೈಟಿಗಳಲ್ಲಿ ಆಡಳಿತಾಧಿಕಾರಿಗಳ ಅಧಿಕಾರ ನಡೀತಾ ಇದೆ.
12 ಸೊಸೈಟಿಗಳಲ್ಲಿ ಇವತ್ತು ಆಡಳಿತಾಧಿಕಾರಿಗಳನ್ನ ಹಾಕೊಂಡಿದ್ದೀರಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಧಕ್ಕೆ ತರ್ತಾ ಇದ್ದೀರಿ. ಸಹಕಾರ ಸಂಘಗಳ ಚುನಾವಣೆಯನ್ನ ನಡೆಸಬಾರ್ದು ಅಂತಕ್ಕಂಥ ತೀರ್ಮಾನವನ್ನ ತೆಗೆದುಕೊಂಡಿದ್ದೀರಿ. ಸಹಕಾರ ಸಂಘಗಳ ಚುನಾವಣೆ ಯಾಕೆ ನಡೆಸಬಾರ್ದು ನೀವು? ಅಲ್ಲಿ ಹರೀಶ್ ಗೌಡ ಬರಬಾರ್ದು, DCC ಬ್ಯಾಂಕ್ಗೆ ಹರೀಶ್ ಗೌಡ ಬರಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ. ನಾನು ಇವತ್ತು ಘೋಷಣೆ ಮಾಡ್ತಾ ಇದ್ದೀನಿ, DCC ಬ್ಯಾಂಕ್ನ ಸರಿಯಾಗಿ ನಡೆಸಿ. ನಾನು ಅಧಿಕಾರಕ್ಕೆ ಬರ್ದೇ ಇದ್ರು ಪರವಾಗಿಲ್ಲ, ನಾನು DCC bank ಒಳಗಡೆ ಬರ್ದೇ ಇದ್ರು ಪರವಾಗಿಲ್ಲ, ದಯಮಾಡಿ ನಮ್ಮ ರೈತರಿಗೆ ಅನ್ಯಾಯ ಮಾಡಬೇಡಿ. ಇವತ್ತು ರೈತರು ಸಾಲವನ್ನ ತೆಗೆದುಕೊಳ್ಳಿಕ್ಕೆ 1 ತಿಂಗಳು, 2 ತಿಂಗಳು, 3 ತಿಂಗಳು, 5 ತಿಂಗಳು ಅಲಿಬೇಕಾದಂತ ಪರಿಸ್ಥಿತಿ. ನಮ್ಮ ಸಹಕಾರ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರ. ಇವತ್ತು ಅಧಿಕಾರಿಗಳು ಯಾವ ರೀತಿ ಆಗಿದ್ದಾರೆ ಅಂತ ಹೇಳಿದ್ರೆ, ನಮ್ಮ Hunsur ತಾಲೂಕಿನ ಅಸಿಸ್ಟೆಂಟ್ ರಿಜಿಸ್ಟ್ರಾರು 64 ಎನ್ಕ್ವೈರಿ ಆಗ್ತಾರೆ. ಸೊಸೈಟಿ ಮೇಲೆ ಎನ್ಕ್ವೈರಿಗೆ, ತನಿಖೆಗೆ ಆದೇಶವನ್ನ ಮಾಡ್ತಾರೆ. ಲಂಚವನ್ನ ಫೋನ್ ಪೇ ಮುಖಾಂತರ ಇಸ್ಕೊಳ್ತಾರೆ. ಅದಕ್ಕೆ ದಾಖಲಾತಿ ಇದೆ ಇಲ್ಲಿ. ಇಲ್ಲಿ ನೋಡಿ, ಲಂಚವನ್ನ ಅನಸೂಯ ARCS ಇಲ್ಲಿ ಹೇಳ್ತಾರೆ, 36,000 ರೂಪಾಯಿ ಲಂಚವನ್ನ ಫೋನ್ ಪೇ ಮುಖಾಂತರ ಸೊಸೈಟಿ ಸೆಕ್ರೆಟರಿಯಿಂದ ಫೋನ್ ಪೇ ಮುಖಾಂತರ ತೆಗೆದುಕೊಂಡು ತನಿಖೆಯನ್ನ ಇವತ್ತು ಬೇಕಾದ ದಿಕ್ಕಿನಲ್ಲಿ ನಡೆಸ್ತಕ್ಕಂಥದ್ದು.
ಅಂದ್ರೆ ನಿಮ್ಮ ಫ್ಯಾಮಿಲಿ ಹಿಡಿತ ಸಹಕಾರ ಇಲಾಖೆಯಿಂದ ತಪ್ಪಿಸ್ಬೇಕು ಅನ್ನುವಂಥದ್ದೇ ಎಲೆಕ್ಷನ್ ಕಾರಣ ಅಂತ.
ನಾನು ಹೇಳ್ತಕ್ಕಂಥದ್ದು, ಸಹಕಾರ ಇಲಾಖೆ ಯಾರ ಹಿಡಿತದಲ್ಲೂ ಇಲ್ಲ, ಸಹಕಾರಿ ಸಂಸ್ಥೆ ಯಾರ ಹಿಡಿತದಲ್ಲೂ ಇಲ್ಲ. ಸಹಕಾರಿಗಳು ಯಾರು ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ದಾರೆ ಅವ್ರಿಗೆ ಸಹಕಾರಿಗಳು ಬೆಂಬಲಿಸ್ತಾ ಬಂದಿದ್ದಾರೆ. ನೀವು ಕೆಲಸ ಮಾಡಿ, ನೀವು ರೈತ. ಇವತ್ತು 1 ವರ್ಷ 1 ತಿಂಗಳಾಯ್ತು ಆಡಳಿತಾಧಿಕಾರಿಗಳು ಬಂದು, 1 ವರ್ಷ 1 ತಿಂಗಳಿಂದ ರೈತರು ವಿಶ್ವಾಸ ಗಳಿಸ್ಲಿಕ್ಕೆ ಸಾಧ್ಯ ಆಗ್ಲಿಲ್ವಾ? ಆಡಳಿತಾಧಿಕಾರಿ ನಿಮ್ಮ ಸರ್ಕಾರದ ವತಿಯಿಂದ ಆಡಳಿತಾಧಿಕಾರಿ ಹಾಕೊಂಡಿರ್ತಾನೆ, ಕೊಡಿ ಸಾಲ ಕೊಡಿ, ಬಿಲ್ಡಿಂಗ್ ಫಂಡ್ ಕೊಡಿ.
ಇದಕ್ಕೆ ನೇರ ಕಾರಣ ಯಾರು ಅಂತ ತಮ್ಮ ಪ್ರಕಾರ?
ನೇರ ಕಾರಣ ಇವತ್ತು ಸರ್ಕಾರ ನೇರ ಕಾರಣ.
ಸರ್ಕಾರದಲ್ಲಿ ಯಾರು ಯಾರು
ಸರ್ಕಾರದಲ್ಲಿ ಇವತ್ತು ಯಾರ ಜಿಲ್ಲೆ ಇದು, ಯಾರ ಜಿಲ್ಲೆ ಇದು, ರೈತರಿಗೆ ಯಾರು ಅನ್ಯಾಯ ಆಗ್ಬಿಡ್ತಾ ಇದ್ದಾರೆ?
ಮುಖ್ಯಮಂತ್ರಿ ಮಹದೇವಪ್ಪ ಅವ್ರ ಜಿಲ್ಲೆ, ವೆಂಕಟೇಶ್ ಅವ್ರ ಜಿಲ್ಲೆ, ಎಲ್ಲಾರ್ದು ಜಿಲ್ಲೆ ಇದೆ. ತಾವ್ ಹೇಳಿ ಅಲ್ಲ, ತಮ್ಮ ಪ್ರಕಾರ ಯಾರು?
ಎಲ್ಲರೂ ಸೇರೇ ಕಾರಣ ನೇರವಾಗಿ ಅಂತ ಹೇಳಕ್ ಬಯಸ್ತೀನಿ ನಾನು.
ತಮ್ಮ ಪ್ರಕಾರ ಯಾರು? ತಮ್ಮ ಪ್ರಕಾರ ಯಾರು ಕಾರಣ?
ನೇರವಾಗಿ ಇಡೀ ಸರ್ಕಾರದಲ್ಲಿ ಯಾರು ಭಾಗವಹಿಸ್ತಾ ಇದ್ದಾರೆ ಅವರೆಲ್ಲರೂ ಸಹ ನೇರವಾಗಿ ಕಾರಣೀಭೂತರಾಗಿದ್ದಾರೆ. ಇದ್ರಲ್ಲಿ ವಿಶೇಷವಾಗಿ ಇದಕ್ಕೆ ನಮ್ಮ Hunsur ತಾಲೂಕು ವಿಶೇಷವಾಗಿ ಕಾರಣ. ವಿಶೇಷವಾಗಿ ನಮ್ಮ Hunsur ತಾಲೂಕಿನಲ್ಲಿ ಇರ್ತಕ್ಕಂಥ ಕಳೆದ 15 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿ ಧರ್ಮಾಪುರ ಸೊಸೈಟಿಗೆ ಸಾಲವನ್ನ ಕೊಡಬೇಡಿ ಅಂತಕ್ಕಂಥ ನೇರವಾಗಿ ಒತ್ತಡವನ್ನ ಹಾಕ್ತಾ ಇರ್ತಕ್ಕಂಥವ್ರು Hunsur ತಾಲೂಕಿನಲ್ಲಿ 15 ವರ್ಷಗಳ ಕಾಲ ಆಡಳಿತವನ್ನು ನಡೆಸಿದಂಥವ್ರು.
CM ಅವ್ರ ಗಮನಕ್ಕೆ ಬಂದಿಲ್ವಾ ಇದು ಅಂತ?
ಅಲ್ಲಿಗೆ ಶಾಸಕರು ಮಾತು ನಡೀತಲ್ಲ, ಮಾಜಿಯವ್ರ ಮಾತು ನಡೀತಾ ಇದೆ ಅಲ್ಲಿ.
ಶಾಸಕ ಬಂದು ಪ್ರತಿಭಟನೆ ಮಾಡ್ತಾ ಕೂತಿದ್ದೀನಿ ಇಲ್ಲಿ ಇವತ್ತು. ಶಾಸಕ ಬಂದು ಪ್ರತಿಭಟನೆ ಮಾಡ್ಬೇಕು, ಪ್ರತಿಭಟನೆ ಮಾಡೋ ತನಕ ಬಿಟ್ಕೊಂಡಿದ್ದೀರಿ. ಶಾಸಕರಿಗೆ ಕಿಂಚಿತ್ತು ಗೌರವ ಇಲ್ಲ, ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಗೌರವ ಇಲ್ಲ. ಇವತ್ತು ಕಾಂಗ್ರೆಸ್ ಪಕ್ಷದ ಶಾಸಕರಿದಾರಲ್ಲ ಇಲ್ಲಿ ನಮ್ಮ Mysuru ಚಾಮರಾಜನಗರ ಜಿಲ್ಲೆಯಲ್ಲಿ, ಅವ್ರ ಮಾತಿಗೆ ಯಾವದೇ ಕಾಸಿನ ಕಿಮ್ಮತ್ತಿಲ್ಲ.
ಯಾರು ಮಾತು ನಡೀತಾ ಇದೆ ಇವತ್ತು? ನಾನು ಹೇಳಿದ್ನಲ್ಲ, ಕಳೆದ 15 ವರ್ಷ ಆಳ್ತಾ ಮಾಡಿದಂತ Hunsur ತಾಲೂಕಿನಲ್ಲಿ 15 ವರ್ಷ ಯಾರಿಗ ಆಶೀರ್ವಾದ ಮಾಡಿದ್ರು ಜನ, ಯಾರು ರೈತರು ಆಶೀರ್ವಾದ ಮಾಡಿದ್ರು ಅವರೇ ಇವತ್ತು ರೈತರಿಗೆ ಸಾಲವನ್ನ ಕೊಡಬೇಡಿ ಅಂತಕ್ಕಂಥ ತಡೆ ಹಿಡ್ದಿರ್ತಕ್ಕಂಥವ್ರು. 15 ವರ್ಷ ನಡೆದಿರೋ ನಾನ್ಯಾಕೆ ಹೆಸರು ಹೇಳಿ, ನಾನ್ಯಾಕೆ ಹೆಸರು ಹೇಳಿ? ನಿಮಗೆ ಗೊತ್ತಲ್ಲ ಅದು ಯಾರು ನಡೆಸಿದ್ದಾರೆ ಅಂತ. Mysuru ಜಿಲ್ಲೆ ಕಳೆದ 1 ವರ್ಷ 1 ತಿಂಗಳಿಂದ DCC bank ಚುನಾವಣೆ ನಡೆದಿಲ್ಲ. ಕಾರಣ ಏನು?
ಕೇಳ್ತಾರಂತ ಅಂದ್ರೆ GD ಅವರ ಫ್ಯಾಮಿಲಿಯವರು ಬರಬಾರ್ದು ಅನ್ನುವಂಥದ್ದೇ.
ಇಲ್ಲಿ ನಾನು ಹೇಳ್ತಾ ಇದ್ದೀನಲ್ಲ, ನಾನು DCC bank ಅಧ್ಯಕ್ಷ ಆಗಿದ್ದೆ ಕಳೆದ 5 ವರ್ಷಗಳ ಕಾಲ. DCC ಬ್ಯಾಂಕ್ನ ಅಧ್ಯಕ್ಷನಾಗಿದ್ದೆ. 370 ಕೋಟಿ ಇತ್ತು ಡೆಪಾಸಿಟ್. 1,000 ಕೋಟಿಗೆ ಡೆಪಾಸಿಟ್ ತೆಗೆದುಕೊಂಡು ಹೋಗಿದ್ವಿ. 600 ಕೋಟಿ ಸಾಲ ಕೊಡ್ತಾ ಇದ್ವಿ, 1,600 ಕೋಟಿ ಸಾಲ ಕೊಟ್ಟಿದ್ವಿ. ನಬಾರ್ಡಿಂದ 125 ಕೋಟಿ ಬರ್ತಾ ಇದ್ನ 325 ಕೋಟಿ ತಂದಿದ್ದೆ. ಇವತ್ತೇನಾಗಿದೆ DCC ಬ್ಯಾಂಕಲ್ಲಿ? 1,000 ಕೋಟಿ ಇದ್ದ ಡೆಪಾಸಿಟ್ ಇವತ್ತು 900 ಕೋಟಿಗೆ, 325 ಕೋಟಿ ನಬಾರ್ಡ್ ಕೋಟಿ ಇದ್ದದ್ದು 125 ಕೋಟಿಗೆ ಡೆಪಾಸಿಟ್ ವಿಡ್ರಾಲ್ ಆಗ್ತಾ ಇದೆ. ದಿವಾಳಿ ಎತ್ತ ಸಾಗ್ತಾ ಇದೆ DCC bank. ನಮ್ಮ DCC ಬ್ಯಾಂಕ್ನಲ್ಲಿ ಕಳೆದ 5 ವರ್ಷದಿಂದ, ಅಂದ್ರೆ 6 ವರ್ಷದ ಹಿಂದೆ ನಾನು DCC bank ಅಧ್ಯಕ್ಷನಾಗಿಂತ ಮುಂಚೆ ಏನು ಅವ್ಯವಹಾರ ನಡೆದಿತ್ತು, ಅವತ್ತಾರು ಅಧಿಕಾರಿಗಳು ಕಾರಣೀಭೂತರಾಗಿದ್ದು ಅವ್ಯವಹಾರ ನಡೀಲಿಕ್ಕೆ. ಇವತ್ತು Hunsur ತಾಲೂಕಿನಲ್ಲಿ ಅವರೇ ಸೂಪರ್ವೈಸರ್ಗಳು. ಇವತ್ತೇನು ಅನುಗೂಡ್ ಸೊಸೈಟಿ 3 ಕೋಟಿ ದುರುಪಯೋಗ ಆಗಿದೆ, ಅವತ್ತು ಯಾರು ದುಡ್ಡು ಹೊಡೆದಿದ್ದ ಆ ದುಡ್ಡನ್ನ ಕಾಯಲಿಕ್ಕೆ ಅವ್ರನ್ನೇ ಸೂಪರ್ವೈಸರ್ ಆಗಿ ಹಾಕಿದ್ದಾರೆ. ಸರ್ಕಾರದಿಂದ ದುಡ್ಡು ಹೊಡೀರಿ ಅಂತ ಹೇಳಿ ಇವತ್ತು DCC ಬ್ಯಾಂಕ್ನ ಮುಳುಗಿಸಿ ರೈತರ ಹಾಳಾಗ್ಲಿ, ಸಹಕಾರ ಸಂಸ್ಥೆಗಳು ಮುಳುಗೋಗ್ಲಿ, ಏನಾದ್ರೂ ಆಗ್ಲಿ, ಇವತ್ತು Harish Gowda DCC bank ಒಳಗಡೆ ಬರಬಾರ್ದು, ತಡಿಬೇಕು. ನಾನಂತೂ ಮುಕ್ತವಾಗಿ ಹೇಳ್ತಾ ಇದ್ದೀನಿ, ನಾನು DCC bank ಒಳಗಡೆ ಬರಲ್ಲ. ದಯಮಾಡಿ ರೈತರಿಗೆ ಅನ್ಯಾಯ ಮಾಡಬೇಡಿ. ರೈತರಿಗೆ ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತ ಆಗಿದ್ರೆ, ಈ ರೀತಿಯಾಗಿ ಅನ್ಯಾಯ ಮಾಡದೇ ಇದ್ರೆ ನಾನು ರೈತರಿಗೋಸ್ಕರ ಏನ್ ತ್ಯಾಗ ಮಾಡ್ಲಿಕ್ಕೂ ಸಹ ಸಿದ್ಧಿದ್ದೀನಿ.